ಕೋಟ್ಯಾಂತರ ರೂಪಾಯಿ ಇದೆ ನನಗೆ, ಬೇಕಾದಷ್ಟು ಇದೆಯಪ್ಪ, ನಾ ಏನ್ ಮಾಡ್ಲಿ ಅದನ್ನ?
ಸಾವಿರ ಕೋಟಿ ಸರ್ದಾರ ನಮ್ಮ ಎಸ್ ಎಸ್ ಅಯ್ಯಂಗಾರ್ ಅವರು, ಅವರ ತೋಟಕ್ಕೆ ಹೋಗೋಣ.
ಪಂಚಲೋಹ ಎರಡೂವರೆ ಕೋಟಿ ಆಗುತ್ತದು. ಕಾಪರು, ಜಿಂಕು, ಗೋಲ್ಡು, ಸಿಲ್ವರು ಪ್ಲೇನೇ ಒಂದು ಒಂದು ಲಕ್ಷ ಆಗುತ್ತದು ಫ್ಲಾಟ್ ಮಾಡಕ್ಕೆ.
ಟ್ರಾನ್ಸ್ಪೋರ್ಟು.
ಹ್ಞೂ, ಅದು ಭಾಳ ಭಾರ ಅದು. ನಮ್ಮ ಪ್ರಜೆಗಳಿಗೆ ಒಳ್ಳೆ ವಿದ್ಯೆ ಕೊಡಬೇಕು. Because ಜನ ಬಂದರು ನನಗೆ ಆ ಹೆಲ್ತ್ ಪ್ರಾಬ್ಲಮ್ಮು, this problem ಅಂತ ನನಗೆ ಭಾಳ ವ್ಯಸನ ಆಯಿತು. ವಿದ್ಯಾದಾನ, ಕಂಪ್ಯೂಟರ್ ದಾನ, ಆಮೇಲೆ ಫೀಸ್ ದಾನ ಮಾಡೋದು.
ಅಲ್ಲ, ಈಗ ಯಾರು ನಿಮ್ಮ ಸಹಾಯ ಕೇಳ್ಕೊಂಬತ್ತಾರಲ್ಲ, ಅವ್ರು ನಿಮ್ಮ ಕಾಂಟ್ಯಾಕ್ಟ್ ಕೊಡ್ಬೇಕಾ ಕೊಡಬಾರ್ದಾ?
ಕೊಡಿ, ನನಗೇನಿಲ್ಲ. ನಾನು ಜಾನ್ವರಿ ಹದಿನೈದನೇ ತಾರೀಕುವರೆಗೂ ಇರ್ತೇನಪ್ಪ. ನನ್ನಿಂದ ಇನ್ನೊಬ್ಬರಿಗೆ ಸಹಾಯ ಆಗಬೇಕಾದ್ರೆ ಮಾಡ್ತೀನಿ.
ಏನಾಗಲಿ ಮುಂದೆ ಸಾಗುನಿ.
ಏನಾಗಲಿ ಮುಂದೆ ಸಾಗು ನೀ. ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಸ್ವಾಗತ ಮತ್ತೊಮ್ಮೆ ಕಲಾ ಮಾಧ್ಯಮಕ್ಕೆ. ಈಗ ನಾವಿರುವಂಥದ್ದು ಇದು ಬೆಂಗಳೂರಿನ ಚಿಕ್ಕಬಾಣಾವರ ಪ್ರದೇಶ. ಇಲ್ಲಿ ಚಿಕ್ಕಬಾಣಾವರ, ಅಬ್ಬಿಗೆರೆ ಎಲ್ಲ ಬರುತ್ತಲ್ಲ, ಅಂದರೆ ಮುಂದೆ ಹೆಸರುಘಟ್ಟಕ್ಕೆ ಹೋಗುವಂಥ ರಸ್ತೆ. ಇಲ್ಲಿ ಸ್ನೇಹಿತರೆ ನೀವು ನೋಡ್ಬೋದು ನೋಡಿ, ಇಲ್ಲಿ ಬನ್ನಿ, ಊರು ಹೆಸರಿದೆಯಲ್ಲ ಇಲ್ಲಿ ಸೋಲ್ದೇವನಹಳ್ಳಿ ಕಡೆ ಹೋಗೋ ರಸ್ತೆ ಇದು ನೋಡಿ. ಕೆಂಪಾಪುರ ಕುಂಬಾರಹಳ್ಳಿ ಅಂತ ಇದೆಯಲ್ಲ, ನಾವು ಆ ಕಡೆ ಹೋಗ್ಬೇಕೀಗ. ಈಗ ಮುಂದೆ ಹೋದರೆ ಈಗ ಸೋಲ್ದೇವನಹಳ್ಳಿ ಎಲ್ಲ ಬರುತ್ತೆ, ಮುಂದೆ ಹೋದರೆ ಹೆಸರುಘಟ್ಟ ಎಲ್ಲ. ಇಲ್ಲಿ ಸ್ನೇಹಿತರೆ ನೀವು ಕಲಾ ಮಾಧ್ಯಮದಲ್ಲಿ ಈಗಾಗಲೇ ನೋಡಿರೋ ಹಾಗೆ ಡಾಕ್ಟರ್ ಎಸ್ ಎಸ್ ಅಯ್ಯಂಗಾರ್ ಅವರ ತೋಟಕ್ಕೆ ಹೋಗ್ತಾ ಇದೀವಿ. ಅವರ ಫಾರ್ಮ್ ಹೌಸ್ ಇದೆ, ತೋಟ ಮತ್ತು ತೋಟದ ಮನೆ. ಅಲ್ಲೊಂದು ಒಳ್ಳೆ ದೇವಸ್ಥಾನ ಕೂಡ ಕಟ್ಟಿದಾರಂತೆ, ಅಲ್ಲಿ ಹೋಗ್ತಾ ಇದ್ದೀವಿ ನಾವು ಈಗ. ಎಸ್ ಎಸ್ ಅಯ್ಯಂಗಾರ್ ಅವರು ಕನ್ನಡಿಗ, ನಮ್ಮ ಬೆಂಗಳೂರಿನ ಶ್ರೀರಾಮ್ಪುರದ ಎಂಟು ಬೈ ಎಂಟು ಮನೆಯಲ್ಲಿ ಹುಟ್ಟಿ ಬೆಳೆದು ನಂತರ ಕರ್ನಾಟಕದಿಂದ ಅಮೆರಿಕಕ್ಕೆ ಹೋಗಿ ನೆಲೆಸಿ ಅಲ್ಲಿ ಎ ಐ, ಇವತ್ತಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆಯಲ್ಲ, ಅಲ್ಲಿ ತುಂಬ ದೊಡ್ಡ ಕೆಲಸ ಮಾಡಿ ದೊಡ್ಡ ಎತ್ತರಕ್ಕೆ ಬೆಳೆದಿರುವಂಥವ್ರು. ನೂರಾರು ಪುಸ್ತಕ ಪಬ್ಲಿಷ್ ಮಾಡಿದ್ದಾರೆ. ಎ ಐನಲ್ಲಿ ಒಂದು ರೀತಿ ಪ್ರಥಮರಲ್ಲಿ ಅವರು ಕೂಡ ಒಬ್ಬರು ಕನ್ನಡಿಗರು. ಎ ಐ ಟೆಕ್ನಾಲಜಿ ಇವತ್ತು ನಾವು ಮಾತಾಡ್ತೀವಿ, ಆದರೆ ನೈನ್ಟೀನ್ ಸೆವೆಂಟೀಸಲ್ಲೇ ಎ ಐ ಬಗ್ಗೆ ಕೆಲಸ ಮಾಡಿದವರು ಅವರು. ಅವರು ಇಲ್ಲಿದ್ದಾರೆ, ಅವ್ರ ತೋಟಕ್ಕೆ ಹೋಗೋಣ. ಅಷ್ಟು ಮಾತ್ರ ಅಲ್ಲ, ಕಳೆದ ಸಂಚಿಕೆಯಲ್ಲಿ ನೀವು ನೋಡಿದಾಗೆ ಸಾವಿರ ಕೋಟಿ ಸರ್ದಾರ ನಮ್ಮ ಎಸ್ ಎಸ್ ಅಯ್ಯಂಗಾರ್ ಅವರು, ಅವ್ರ ತೋಟಕ್ಕೆ ಹೋಗೋಣ, ಅವ್ರ ತೋಟ ಅವ್ರ ಬದುಕು ನೋಡೋಣ ಬನ್ನಿ. ನಿಮಗೆಲ್ಲ ಸ್ವಾಗತ ಕುಂಬಾರಹಳ್ಳಿ ಕೆಂಪಾಪುರದ ಕಡೆಗೆ.
ಈ ಮನೆನೇ ಏನಿಲ್ಲ ಅಂದ್ರೂ ಐವತ್ತು ಕೋಟಿ ಆಗುತ್ತೆ. ಎಲ್ಲ ಕೋಟಿ ದಂಧೆಯವರು, ವೈಫೇ ಇಲ್ಲ, ಜನಗಳೇ ಇಲ್ಲ ಸರ್ ಇಲ್ಲಿ. ನಮಗೆ ಎಂತೆಂತ ನೀವು ಸುಪೋತ್ಕೆ ಕೊಟ್ಟರು ನಿದ್ದೆ ಬರಲ್ಲ.
ನೋಡಿ, ಇಲ್ಲಿ ಬಂತು ಇಲ್ಲಿ ನಮ್ಮ ಎಸ್ ಎಸ್ ಅಯ್ಯಂಗಾರ್ ಸಾಹೇಬ್ರ ಫಾರ್ಮು ತೋಟ. ಇದು ಎಕ್ಸಾಕ್ಟ್ಲಿ ಸೋಲ್ದೇವನಹಳ್ಳಿ sir, Kumbarahalli main road Soladevanahalli ಇದು ಎಕ್ಸಾಕ್ಟ್ಲಿ ಸೋಲ್ದೇವನಹಳ್ಳಿನೇ.
ಸೂರ್ಯನಲ್ಲಿ.
ಇದು ನಮ್ಮ ಚಿಕ್ಕಬಳ್ಳಾಪುರದಿಂದ ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಇಲ್ಲಿಗೆ.
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ನಮ್ಮ ಜೊತೆಗೆ ಎಂದಿನಂತೆ ನಮ್ಮ ಪ್ರೊಫೆಸರ್ ಇದ್ದಾರೆ, ಶ್ರೀಕಾಂತ್ ಅವರವರು. ಸೊ ಅವರು ನಮ್ಮ ಮಲ್ನಾಡು ಇಂಜಿನಿಯರಿಂಗ್ ಕಾಲೇಜಿನ ಪ್ರೊಫೆಸರ್ ಅವರು. ನಮ್ಮ ಎಸ್ ಎಸ್ ಅಯ್ಯಂಗಾರ್ ಭಾಳ ಬೇಕಾದವರು, ಅಫ್ಕೋರ್ಸ್ ನಮಗೂ ಭಾಳ ಬೇಕಾದವರು ಅವರು. ಅವರೇ ಈ ತೋಟಕ್ಕೆ ಇವತ್ತು ಬರೋಕ್ಕೆ ಕಾರಣರಾದವರು. ನಮ್ಮ ಎಸ್ ಎಸ್ ಅಯ್ಯಂಗಾರ್ ನಮಗೆ ಪರಿಚಯ ಮಾಡಿಸಿದ್ದೆ ಇವರು. ಸರ್, ಏನು ಸರ್ ನಮ್ಮ ತೋಟಕ್ಕೆ ಕರೆಸಿದ್ರಿ ಇವತ್ತು?
ನಮಸ್ಕಾರ, welcome to doctor S S Iyengar Medical and Education Foundation.
ಹಾಂ
ಕಳಿಸಿದ್ದು ಅಂದರೆ ಇದರಲ್ಲಿ ಬಹಳ ವಿಶೇಷತೆ ಇದೆ.
ಹಾಂ
ಯಾಕೆಂದರೆ ಮೆಡಿಕಲ್ ಟ್ರೀಟ್ಮೆಂಟ್ ಸಿಗುತ್ತೆ ಇಲ್ಲಿ. ಆಮೇಲೆ ಜೊತೆಗೆ ಇಲ್ಲಿ ಅವರದ್ದೇ ಆದ ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ
ಮತ್ತು ಇಲ್ಲಿ ಗಾರ್ಡನ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಪಬ್ಲಿಕ್ಸ್ಗೂ ಇದು ಅಲೋ ಇದೆ.
ಹ್ಞೂ
ಆಮೇಲೆ ವೇದ ಪಾಠಶಾಲೆನೂ ಕೂಡ ಇಲ್ಲಿ ಮಾಡಿ ನಡೆಸ್ತಾ ಇದ್ದಾರೆ. ಕೆಲವೊಂದು ಸೆಮಿನಾರ್ಗಳೆಲ್ಲ ನಡೆಯುತ್ತೆ, ತುಂಬ ಚೆನ್ನಾದ ಆ್ಯಕ್ಟಿವಿಟಿಗಳೆಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ಇದು ಅವರದ್ದು ಏನು ವೃತ್ತಿ ಮತ್ತು ಪ್ರವೃತ್ತಿ ಅಂತಾರಲ್ಲ, ಇದು ಪ್ರವೃತ್ತಿನಲ್ಲಿ ಇವರದ್ದು ಈ ಸೋಷಿಯಲ್ ವರ್ಕು ಇದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇದರೊಂದು ಐದು ಎಕರೆ ಜಾಗದಲ್ಲಿ ಇದೆ ಇದು ದೇವಸ್ಥಾನ.
ಹ್ಞೂ
ಮೆಡಿಕಲ್ ಎಜುಕೇಷನ್ನು, ಪುವರ್ ಸ್ಟೂಡೆಂಟ್ಸು ಅವ್ರಿಗೆಲ್ಲ ಇದನ್ನೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದನ್ನು ಮುಂದೆ ನೀವು ಮುಂದುವರ್ಸ್ಕೊಂಡು ನೀವು ಒಳಗಡೆ ಬಂದರೆ ಎಲ್ಲದನ್ನು ನೋಡ್ಬೋದು. ಹಾಗೆ ಇಲ್ಲಿ ಹೀಗೆ ಬನ್ನಿ, ಇಲ್ಲಿ ಇದು ಇಲ್ಲಿಂದ ಬನ್ನಿ ಇಲ್ಲಿ.
ಇಲ್ಲ ಕಣ.
ಇದು ಇದು ಆಂಧ್ರ ಪ್ರದೇಶದಿಂದ ಹೈದರಾಬಾದಿಂದ ಬಂದ ಹೈದರಾಬಾದಿಂದ ಜಗತಿ ಜಗಪತಿರಾವ್ ಅಂತನ್ನೋರು ನಮ್ಮ ಡಾಕ್ಟರ್ ಎಸ್ ಎಸ್ ಅಯ್ಯಂಗಾರ್ಗೆ ಭಾರಿ ಪರಿಚಯದವರು.
ಹ್ಞೂ
T V nine T V nine ಅವರು ಇದನ್ನು ಪ್ರೆಸೆಂಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದು ಇವ ಇದು ಇದು ಇಪ್ಪತ್ತೊಂಬತ್ತನೇ ತಾರೀಕು ಇದು ಪ್ರತಿಷ್ಠಾಪನೆ ಆಗತ್ತೆ.
ಓ ಹುಡುಗರು ಇದು.
ಇದು ಇದೊಂದು ವಿಶೇಷವಾದ, ಅಂದರೆ ರಾಮಾನುಜಾಚಾರ್ಯ ಅಂದರೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಇವರು ಆವತ್ತಿನ ಕಾಲದಲ್ಲೇ ಭಾರಿ ರಿಫಾರ್ಮ್ ಮಾಡಿದವರು ರಾಮಾನುಜಾಚಾರ್ಯರು ಅಂತ ಅಂದ್ಬಿಟ್ಟು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಈ ಥರ ಪರಂಪರೆ ಬರುತ್ತಲ್ಲ. ಸೊ ಅದಾಗಿ ಇವ್ರನ್ನ ಇದನ್ನ ನೋಡ್ಬಿಟ್ಟು ಅಲ್ಲಿಂದ ಕಳಿಸಿದ್ದಾರೆ ಹೈದರಾಬಾದಿಂದ ಟಿ ವಿ ನೈನ್ ಜಗಪತಿ ರಾವ್ ಅನ್ನೋರು.
ಸೂಪರ್ ನೋಡಿ, ಎಷ್ಟು ಚೆನ್ನಾಗಿದೆ ಅದು.
ಇದು ವಿಶೇಷ.
ರಾಮಾನುಜಾಚಾರ್ಯರು ಎದ್ದು ಬಂದು ಹಾಗಿದೆ ಅದು.
ಹಾಂ,
ಸಮಾನತೆಯ ಮೂರ್ತಿ, ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ ಇದು.
Statue of equality.
ಹೌದು ಹೌದು, ರಾಮಾನುಜಾಚಾರ್ಯ ಅಂದ್ರೆ ನಮ್ಮ ಮೇಲ್ಕೋಟೆ. ಗುರುಗಳೇ ಗುರುಗಳೇ ನಮಸ್ತೆ. ಅಯ್ಯೋ ದೇವ್ರು ಬಂದರು, thank you. ನಮಸ್ತೆ ಗುರುಗಳೇ, ಹೇಗಿದ್ರಿ? ಓ great.
Wonderful to see you.
ಇಂಥ ಅಮೃತ ಹಸ್ತ ಮುಟ್ತಾ ಇದೀವಲ್ಲ, how lucky I am seriously.
Oh no no oh no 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 I am you are you know you are a a product of a great work. ನನಗೆ ಎಷ್ಟು ಲೆಟರ್ಗಳು ಕಾಲ್ಗಳು ಮಾಡ್ತಾರೆ. I also told him that we have seen Ramanuja through you.
ಅಯ್ಯೋ ದೊಡ್ಡ ಮಾತು.
ಆಯ್ತಲ್ಲ, so that is what it is. ಆಮೇಲೆ ನಂದಿಷ್ಟ ಏನು ಅಂದರೆ, ಈ ತಿರುಪತಿ ಟೆಂಪಲ್ ಥರ ಆಗ್ಬೇಕು ಈ ಟೆಂಪಲ್ಲು. ಲಕ್ಷಾಂತರ ಬರಬೇಕು, ನಾವಿರ್ತೀವಿ ಹೋಗ್ತೀವಿ ಅಂತಲ್ಲ, ಪ್ರತಿ ಜನಗಳು ಬರಬೇಕು, ಜಾತಿ ಗೀತಿ ಏನಿಲ್ಲ, ಎಲ್ಲರೂ ಬರಬೇಕು, ಸೇವೆ ಮಾಡ್ಕೋಬೇಕು, ಅವ್ರದ್ದು ಆಶೀರ್ವಾದ ತಗೋಬೇಕು, ಹೋಗಬೇಕು. That is all the goal.
Great.
ಆಯ್ತಲ್ಲ, ಅದು ಹೇಳೋಣ ಸ್ವಲ್ಪ. ಆಮೇಲೆ ನೀವೆಲ್ಲ ಇದು ಪ್ರತಿಯೊಂದು ಡೈಟೀಸು ಎಲ್ಲ ತಗೊಳ್ಳಿ, ಆಯ್ತಲ್ಲ. ಸಾರಂಗಪಾಣಿ is our priest, ಆಯಿತಾ, ವೆರಿ ಗುಡ್ ವಂಡರ್ಫುಲ್ ಪ್ರೀಸ್ಟ್. ಇವರು ನಾ ಇವರು ನಾಗರಾಜ್ ತ್ರಿವೇದಿ ಅಂತ, ಇವರು ನನ್ನ ಹಾಂ ಇವರ ಇದಕ್ಕೂ ಹೊರ್ಟೋಗ್ತಾರೆ ಇವಾಗ, ನಮ್ಮ ಅಮೇರಿಕಾಗೂ ಬರ್ತಾರೆ ಇವಾಗ.
ಹೆಸರಲ್ಲಿ ತ್ರಿವೇದ ಇದೆ ಅವರಲ್ಲಿ. ಸಮಾನತೆಯ ಮೂರ್ತಿ ರಾಮಾನುಜಾಚಾರ್ಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ.
ಇಲ್ಲಪ್ಪ,
ಎಸ್ ಎಸ್ ಅಯ್ಯಂಗಾರ್ ಅಂತ ಕನ್ನಡಿಗರ ನಿಸ್ವಾರ್ಥಿ ಮನೋಭಾವದ ಕನ್ನಡಿಗರ ಸಂಖ್ಯೆ ಹೆಚ್ಚಾಗಲಿ.
thank you.
ಸಾಧಿಸಬೇಕು ಅನ್ನೋರಿಗೆ ಎಸ್ ಎಸ್ ಅಯ್ಯಂಗಾರ್ ಒಂದು ರೂಪಕ, ಒಂದು ಉಪಮೆ. ನೋಡಪ್ಪ, ನನ್ನ ಕಷ್ಟ ಇದೆ, ಜೀವನ ಇಲ್ಲ, ಅಪ್ಪ ನನಗೆ ಕಡಿಮೆ ದುಡಿತಾರೆ, ಅಮ್ಮ ಕೈಯಿಲ್ಲ, ಹಾಗೆ ಹೀಗೆ ಏನು ನೀವು ಏನು ಬೇಕಾದ್ರೆ ಕಂಪ್ಲೇಂಟ್ ಹೇಳಿ, ಸರ್ಕಾರ ಸಹಾಯ ಮಾಡ್ತಿಲ್ಲ, ಅದು ಸಹಾಯ ಮಾಡ್ತಿಲ್ಲ, ಸಮಾಜ ಕಾಲಳಿತಿದೆ ಅಂತ ಎಲ್ಲವನ್ನ ಮೀರಿ ನೀವೇನು ಮಾಡಬೇಕು, ಮಾಡಬಹುದು ಅಂತ ಅಂದುಕೊಳ್ಳೋಕ್ಕೆ ಎಸ್ ಎಸ್ ಅಯ್ಯಂಗಾರ್ ಅವರ ಬದುಕೇ ಒಂದು ಜೀವಂತ ಉದಾಹರಣೆ.
ಹೌದು ಹೌದು ಸರ್, ಆಯಿತಾ,
ನಮ್ಮ ಶ್ರೀರಾಮ್ಪುರದ ಎಂಟು ಬೈ ಎಂಟು ಮನೆಯಲ್ಲಿ ಹುಟ್ಟಿ ಬೆಳೆದ ಒಬ್ಬ ಕಡು ಬಡ ಹುಡುಗ can build this empire.
ಹೌದು ಹೌದು.
You can do it.
Yes, anybody can do it.
Yes, anybody can do it.
Yes yes Yes.
helping many people. ನಿನ್ನೆ ನಾನು ಮೇಲ್ಕೋಟೆಗೆ ಹೋಗಿದ್ದೆ.
ಹಾಂ
ಮೇಲ್ಕೋಟೆಯಲ್ಲೇ ನಮ್ಮ ರಾಮಾನುಜಾಚಾರ್ಯರು ಹನ್ನೆರಡು ವರ್ಷ ಇದ್ದರು, ಭಾಳ ಕೆಲಸಗಳು ಮಾಡಿದ್ರು.
ಹ್ಞೂ
ಆಮೇಲೆ ಅಲ್ಲಿ ಒಂದು ಸ್ಕೂಲ್ಗೆ ಹೋಗಿ ನಾನು ಇದು ಎಲ್ಲ ಲೆಕ್ಚರ್ಗೆ ಎಲ್ಲ ಹುಡುಗರು ಐದನೇ ಗ್ರೇಡಿಂದ ಹನ್ನೆರಡನೇ ಗ್ರೇಡ್ವರೆಗೂ ಕೂತಿದ್ರು.
ಹ್ಞೂ
ಕೂತಿರ್ಬೇಕಾರೆ ಆಮೇಲೆಲ್ಲ ಹೇಳಿದ್ರು, ನಾಲ್ಕು ಜನ ಹೇಳಿದ್ರು ನಾನು ಪೈಲಟ್ ಆಗಬೇಕು ಸರ್ ಅಂದರು, ಇನ್ನೊಬ್ಬ ನಾ ಡಾಕ್ಟ್ರ್ ಆಗಬೇಕು ಅಂದರು. ಅದೆಲ್ಲ ನೋಡಿದಾಯಿತು. ಅದೆಲ್ಲ ಹೇಗೆ ಓದ್ತಾ ಇದ್ದೀರಮ್ಮ ಅಂತ ಕೇಳಿದೆ. ಚೆನ್ನಾಗಿ ಓದ್ತಾ ಇದ್ದೀವಿ, ಅವರು ಪ್ರಿನ್ಸಿಪಾಲ್ ಅಂತೂ ಭಾಳ ಒಳ್ಳೆಯವರು. ಆವಾಗ ನಾನು ಹೇಳಿದೆ, ನಿಮ್ಮ ಹತ್ರ ಕಂಪ್ಯೂಟ್ರ್ ಇದೆಯಾ ಅಂತ. ಸಾರ್ ಕಂಪ್ಯೂಟ್ರ್ ಇಲ್ಲ ಅಂದೆ. ನಾನು ಕಂಪ್ಯೂಟ್ರ್ ತೆಕ್ಕೊಡ್ತೀನಿ. ಎಲ್ಲ ಮಕ್ಕಳು ಚೆನ್ನಾಗಿ ಕಂಪ್ಯೂಟರ್ ತೆಗೆದು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಆ ಅದನ್ನು ಆ ಸಾಫ್ಟ್ವೇರ್ ಟೂಲ್ಸ್ ಎಲ್ಲ ಮಾಡಿ ಇನ್ನೂ ಅಭಿವೃದ್ಧಿ ಬರಲಿ ಅಂತ ಹೇಳಿ ಕೊಟ್ಟು ಇವತ್ತು ಚೆಕ್ಕು ಕಳಿಸ್ಬಿಟ್ಟೆ. ಹಾಂ, ಕೇಳ್ಬೋದು.
ಎಷ್ಟು ಕೇಳ್ಬೋದಾ?
ಅದರಲ್ಲಿ ಒಂದೊಂದು ಕಂಪ್ಯೂಟರು ಐವತ್ತು ಸಾವಿರ ರೂಪಾಯಿ.
ಟೋಟಲ್ ಎಷ್ಟು?
ಟೋಟ್ಲ್ ಒಂದು ನಾಲ್ಕು, ಇವಾಗ ಎರಡು ಕೊಟ್ಟಿದ್ದೀವಿ, ಇನ್ನೊಂದು ಎರಡು ಕೊಡ್ತೀವಿ, ನಾಲ್ಕು ನಾಲ್ಕು. ಹಾಗೆ ನಾನು ಶ್ರೀರಾಮ್ಪುರದಲ್ಲಿ ಒಂದು ಸ್ಕೂಲ್ಗೂ ಹೋಗಿ ಅಲ್ಲೂ ಮೂರು ಕಂಪ್ಯೂಟರ್ ಕೊಟ್ಟೆ.
ಸರ್ಕಾರಿ ಶಾಲೆ?
ಸರ್ಕಾರಿ ಇಲ್ಲ ಪ್ರೈವೇಟ್ ಶಾಲೆ, ಅಲ್ಲೂ ಇದೆ ಸೇಮ್ ಪ್ರಾಬ್ಲಮ್ಮು. ಅಲ್ಲಿ ಶ್ರೀರಾಮ್ಪುರ ನೋಡಿದೆ, ಅಲ್ಲಿಂದ ನಾಗಪ್ಪ ಬ್ಲಾಕ್ಗೂ ನಮಗೂ ಭಾಳ ದೂರ ಇರಲಿಲ್ಲ ನಾನು ಹೋಗ್ತಾ ಇರ್ಬೇಕಾರೆ. ಇದು ನೋಡಿದೆ ಆವಾಗ ಅಲ್ಲೂ ಅಷ್ಟೇ, ಈ ಹುಡುಗರಿಗೆಲ್ಲ ಒಳ್ಳೆ ಸ್ಫೂರ್ತಿ ಬರಲಿ, ಮೇಲ್ಗಡೆ ಬರಲಿ, ಮೇಧಾವಿಗಳಾಗಲಿ ಅಂಥೇಳಿ ಅಲ್ಲೂ ಕೊಟ್ಟರು, ಕಂಪ್ಯೂಟರ್ ಕೊಟ್ಟೆ.
ಗ್ರೇಟ್.
ಕೊಟ್ಟು ಎಲ್ಲ ಹೋಗಿ ಫಿಕ್ಸ್ ಮಾಡಿ ಬಂದು ಅವರೆಲ್ಲ ಕಾಲ್ ಮಾಡ್ತಾ ಇದ್ದಾರೆ, ಸಾರ್ ಬನ್ನಿ ನಾಳೆ ಹೋಗೋಣ, ಅದು ಇನ್ನೂ ಹೋಗ್ತೀನಿ. ಸೊ ಹೀಗೆ ದುಡ್ಡು ಕೊಡ್ತೀವಿ, ಬಟ್ ಎಲ್ಲ ಏನು ಅಂದರೆ ಎಜುಕೇಷನ್ಗೆ ಎಕ್ಸ್ಚೇಂಜ್ ಅದು ಬರಬೇಕು.
ಶಿಕ್ಷಣಕ್ಕೆ
ಯಾಕೆಂದರೆ ಎಜುಕೇಷನ್ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಜನಗಳಿಗೆ especially for children, students of all denomination ಕೊಡಬೇಕು. ಬೇಕಾದಷ್ಟು ಕೊಡ್ತಾ ಇದ್ದೀವಿ, ಇನ್ನು ಮುಂದೆನೂ ಕೊಡ್ತೀವಿ.
ಒಂದು ಈ ಸಂದರ್ಭದಲ್ಲಿ ಹೇಗೋ ಸಂದರ್ಭ ಬಂತು ಅಂತ ಕೇಳ್ಬಿಡ್ತೀನಿ.
ಹೇಳಿ.
ತಮ್ಮ ಸಂದರ್ಶನ ಮತ್ತು ತಮ್ಮ ಮನೆ ಎಲ್ಲ ತೋರಿಸಿದಾಗ ಬಹಳ ಜನ ಕೇಳಿದ್ರು, ಕಷ್ಟದಲ್ಲಿದ್ದೀವಿ, ಶಿಕ್ಷಣಕ್ಕೂ ಸಮಸ್ಯೆ ಇದೆ, ಆರೋಗ್ಯದ ವಿಚಾರಕ್ಕೂ ಸಮಸ್ಯೆ ಇದೆ, ಆಮೇಲೆ ಉದ್ಯೋಗದಲ್ಲಿ ನಮ್ಮ ಸಹಾಯ ಬೇಕಾಗಿದೆ, ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಬಹಳ ಜನ ಕೇಳಿದ್ರು.
ಹಾಂ, ಬೇಕಾದಷ್ಟು ಜನ ಬಂದಿದ್ದಾರೆ.
ಹ್ಞೂ
ಅದರಲ್ಲಿ ನಾನು ಹೇಳ್ತೆ, ಎಲ್ಲ ಎಲ್ಲರಿಗೂ ಅವರು ಏನೇ ಕೇಳಲಿ ಅವ್ರನ್ನ ಮೀಟ್ ಮಾಡ್ತೀನಿ.
ಹ್ಞೂ
ಸ್ವಲ್ಪ ಟೈಮ್ ಆಗಲಿಲ್ಲ, ಯಾಕೆಂದರೆ ನನಗೆ ಈಗ ಒಂದು ಮೂರು ನಾಲ್ಕು ಫೋನ್ ಕಾಲ್ ಬಂತು. ಬಟ್ ಅವ್ರನ್ನೆಲ್ಲ ಮೀಟ್ ಮಾಡ್ತೀನಿ. ಅವರು ಬೇಕಾದಷ್ಟು ಅಭಿಮಾನಿಗಳು ಸರ್ ಅಂತೀನಿ. ಬಟ್ ನಾನು ಏನು ಹೇಳೋದು ಅಂದರೆ, ನಮ್ಮ ಪ್ರಜೆಗಳಿಗೆ ಒಳ್ಳೆ ವಿದ್ಯೆ ಕೊಡಬೇಕು. ವಿದ್ಯೆ ಪ್ರಾಮುಖ್ಯತೆ. ದುಡ್ಡು ಕೊಟ್ಟರೆ ಏನು ಪ್ರಯೋಜನ ಇಲ್ಲ. ದುಡ್ಡು ಕೊಟ್ಟರೆ ಬೇಕಾದ ಜನ ಬಂದರು ನನಗೆ ಆ ಹೆಲ್ತ್ ಪ್ರಾಬ್ಲಮ್ಮು, this problem ಅಂತ ಭಾಳ ನನಗೆ ಅದು ಕೇಳಿ ನನಗೆ ಭಾಳ ವ್ಯಸನ ಆಯಿತು. ಆದರೆ ನಾ ಹೇಳಿದೆ, ಈ ಸಲಕ್ಕೆ ನಾವು ಪ್ರಾಮುಖ್ಯತೆ ನಾವು ಏನು ಮಾಡ್ತೀವಿ ಅಂದರೆ ವಿದ್ಯಾದಾನ, ಕಂಪ್ಯೂಟರ್ ದಾನ, ಆಮೇಲೆ ಫೀಸ್ ದಾನ ಮಾಡೋದು, ಹೀಗೆ ಸಂಬಂಧ ಎಲ್ಲ ವಿದ್ಯೆ ಸಂಬಂಧಪಟ್ಟಿದ್ದು.
ಹ್ಞೂ ಒಟ್ಟಾರೆ ವಿದ್ಯೆಗೆ ಸಂಬಂಧಪಟ್ಟಿದ್ದು.
ಆಮೇಲೆ ಇನ್ನೊಂದು ಇನ್ನೊಂದು ಮಾಡಿದ್ವಿ ಅಂಗವಿಕಲರಿಗೆ.
ಹ್ಞೂ
ಭಾಳ ಜನ ಒಂದು ಸ್ಕೂಲ್ಗೆ ಹೋಗಿದ್ವಿ, ಎಷ್ಟೋ ಜನ ಸ್ಟೂಡೆಂಟ್ಸ್ ಕಣ್ಣು ಕಾಣಿಸಲ್ಲ, ಆಮೇಲೆ ಬ್ರೈನ್ ಸರಿಯಾಗಿ ಡೆವಲಪ್ ಆಗಿಲ್ಲ, ಎಲ್ಲ ಒಳ್ಳೆ ಹುಡುಗರು, ಅವ್ರಿಗೆ ಹೆಂಗೆ ಸಹಾಯ ಮಾಡೋದು ಅಂತ.
ಹ್ಞೂ
ಅದರಲ್ಲೂ ಒಂದು ಡಿವೈಸ್ ನಾವು ಮಾಡ್ತಾಯಿದ್ದೀವಿ. ಅದೇನಾದ್ರು ಆದರೆ ಪ್ರತಿಯೊಬ್ಬ ಅಂಗವಿಕಲನಿಗೂ ಒಂದು ಕಣ್ಣಿಗೆ ಕಾಣಿಸದೇ ಇದ್ದರೆ ಅದು ಕಾಣಿಸುತ್ತೆ. ಅದು ಒಂಥರ ಡಿವೈಸು which can ಅವರು which can help them to see whatever they cannot see right ನಾವು.
ಹ್ಞೂ ಹ್ಞೂ ಹ್ಞೂ
ಆ ಥರ ಅದು ಇದೆ, ಅದು ಹೇಳ್ತೀನಿ.
ಎಸ್ ಹ್ಞೂ
ಯಾಕೆ ಅಂದರೆ ಇದು ಜನಗಳಿಗೆ ಭಾಳ ತೊಂದರೆನೂ ಇದೆ, ತೊಂದರೆ ಎಲ್ಲರಿಗೂ ಇದೆ, ಯಾರಿಗೂ ಇರುತ್ತೆ.
ಎಲ್ರಿಗೂ ಇದೆ.
ಯಾಕೆಂದರೆ ಮನುಷ್ಯನಿಗೆ ತೊಂದರೆ ಇರಬೇಕು, ತೊಂದರೆ ಇದ್ರೇ ನಾವು ಮುಂದೆ ಥಿಂಕ್ ಮಾಡೋದು, ಹೇಗೆ ಅದನ್ನು ಅವಾಯ್ಡ್ ಮಾಡೋದು ಅಂತ ಅದು ವೆರಿ ಇಂಪಾರ್ಟೆಂಟು.
ಎಸ್, ನಾವು ಸೊ ಪರಿಹಾರಗಳು ಹುಡುಕ್ತಾ ಹೋಗ್ತೀವಿ, ಆರಾಮಾಗಿ ಇದ್ಬಿಟ್ರೆ ಆಗಲ್ಲ.
ಹುಡುಕ್ತಾ ಹೋಗ್ಬೇಕು. ಯಾಕೆಂದರೆ ನೋ ನೋ ಇಲ್ಲ, ಆರಾಮಾಗಿದ್ಬಿಟ್ರೆ ನಮ್ಮ ಲೈಫೇ ಹೊಟ್ಟೋಯ್ತು. ಯಾಕೆಂದರೆ ಈಗ ನೋಡಿ ಎಪ್ಪತ್ತೆಂಟು ವರ್ಷ, ನಿನ್ನೆ ನಾನು ಮೇಲ್ಕೋಟೆಗೆ ಹೋಗಿದ್ದೆ, ಅವ್ರಿಗೆ ಹೇಳಿದೆ, ನೋಡಿ ರಾಮಾನುಜಾಚಾರ್ಯರು ಭಾಳ ಚೆನ್ನಾಗಿ ಮೇಲ್ಕೋಟೆ ಹನ್ನೆರಡು ವರ್ಷ ಇದೆಲ್ಲ ಮಾಡಿದ್ರು, ನೀವು ಮಾಡ್ತಾ ಇರೋದು ಇವಾಗ ಚೆನ್ನಾಗಿಲ್ಲ ಅಂತ ಹೇಳಿದೆ.
ಹಾಂ,
ಯಾಕೆ ಅಂದರೆ ಅದನ್ನು ಇನ್ನೂ ಎಷ್ಟು ಅಭಿವೃದ್ಧಿ ಮಾಡಿ ಜನಗಳಿಗೆ ಕೊಡ್ಬೋದು ಅಂದರೆ ಲಕ್ಷಾಂತರ ಕೊಡ್ಬೋದು. ಆ ಜಾಗ ಭಾಳ ಚೆನ್ನಾಗಿದೆ. ಆಮೇಲೆ ಅಲ್ಲಿ ರಿಸರ್ಚ್ ಸ್ಕಾಲರ್ಸ್ಗೆ ನಾನು ಹೇಳಿದೆ, ನಾನು ಅವಕಾಶ ಕೊಡಿ, ನಾನು ಮಾಡ್ತೀನಿ, ಯಾಕೆಂದರೆ ಅವ್ರಿಗೆಲ್ಲ ಬರ್ಕೊಡ್ತೀನಿ, ಪ್ರಪೋಸಲ್ ಮಾಡಿ. ನನಗೇನು ಅಂದರೆ ಇಲ್ಲಿ ಕೂತಿದ್ರೆ ಲಕ್ಷಾಂತರ ಜನ ಓಡಾಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು, ಡಿಸ್ಕಷನ್ ಮಾಡ್ತಾ ಇರಬೇಕು, ಆ ಥರ ಪ್ಲೇಸ್ ಅದು.
ಓ
ಅಲ್ಲಿ ಜನಗಳು ಬರ್ತಾರೆ, ಬಟ್ ಇನ್ನೂ ದೊಡ್ಡದು ಮಾಡ್ಬೋದು, ಅದಕ್ಕೆ ಪೊಟೆನ್ಷಿಯಲ್ ಇದೆ.
ಹ್ಞೂ ಇದೆ.
ಅದಕ್ಕೆ ನಾನು ಹೇಳಿದೆ, ನಾನು ಸಹಾಯ ಮಾಡ್ತೀನಿ, ಒಂದು ದೊಡ್ಡ ಕಾನ್ಫರೆನ್ಸೇ ಮಾಡಿಬಿಡೋಣ, ಅಲ್ಲಿ ಎಲ್ಲರೂ ಬರಲಿ, ಜಗತ್ತೇ ಬಂದ್ಬಿಡಲಿ, ಅಲ್ಲಿ ಬರಬೇಕು, ಅದು ಬಂದು ಬರಬೇಕು.
ಹ್ಞೂ ಇಡೀ ಜಗತ್ತಿನ ಎಲ್ಲ ವಿದ್ವಾಂಸರು ಬರಲಿ. ಎಸ್, ಇಡೀ ಜಗತ್ತು ಮೇಲ್ಕೋಟೆಯಲ್ಲಿ.
ಯಾಕೆಂದರೆ ಇವರು ರಾಮಾನುಜಾಚಾರ್ಯರು ಇದಾರಲ್ಲ, ಇವ್ರದ್ದು ಮಹತ್ವ ಭಾಳ ಬೇಕಾದಷ್ಟಿದೆ.
ಹ್ಞೂ
ಸೊ ಹೇಳ್ತೀನಿ ಬನ್ನಿ ಬನ್ನಿ.
ಬನ್ನಿ ಹೋಗೋಣ ಬನ್ನಿ. ಖಂಡಿತ.
ಹಾಂ
ಅಲ್ಲ, ಈಗ ಯಾರು ನಿಮ್ಮ ಸಹಾಯ ಕೇಳ್ಕೊಂಬತ್ತಾರಲ್ಲ, ಅವ್ರು ನಿಮ್ಮ ಕಾಂಟ್ಯಾಕ್ಟ್ ಕೊಡ್ಬೇಕಾ ಕೊಡಬಾರ್ದಾ?
ಕೊಡಿ, ನನಗೇನಿಲ್ಲ, ನಾನು ಜಾನ್ವರಿ ಹದಿನೈದನೇ ತಾರೀಕುವರೆಗೂ ಇರ್ತೇನಪ್ಪ, ನಾನು ಹೊರಟ್ಬಿಡ್ತೀನಿ.
ಹಾಂ
ಬಟ್ ಏನು ಅಂದರೆ ಪಾಪ ಜನಗಳಿಗೆ ನನಗೆ ಭಾಳ ಸಂಕಟ ಆಗುತ್ತೆ. ಅವರೆಲ್ಲ ಬಂದು ನೋಡಿ ಸರ್, ನಮ್ಮ ಸಿಸ್ಟರ್ಗೇನೋ ಕ್ಯಾನ್ಸರು ಅದು ಇದು ಎಲ್ಲ ಹೇಳ್ತಾರೆ. ನನಗೆ ಅದಕ್ಕೆ ಕೊಡಬೇಕು ಅಥವಾ ವಿದ್ಯಾದಾನ ಕೊಡಬೇಕು ಅಂತ ನನಗೂ ಒಂದು ಸಮಸ್ಯೆ ಇದೆ.
ಹ್ಞೂ
ಬಟ್ ಎಲ್ಲರಿಗೂ ದುಡ್ಡು ಕೊಡಿಸಿ, ದುಡ್ಡು ಕೊಟ್ಬಿಟ್ರೆ ನೀವು ಅದು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಮನುಷ್ಯನಿಗೆ ವಿದ್ಯೆ ಇದ್ದರೆ ಮುಂದಕ್ಕೆ ಹೋಗ್ತಾನೆ, ವಿದ್ಯೆ ಅವನು ಕಳ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಆದರೆ ದುಡ್ಡಿದ್ರೆ ಏನೋ ಮಾಡಿ ಕಳ್ಕೊಂಬಿಡ್ಬೋದು, ಡಾಕ್ಟ್ರಿಗೋ ಅದಕ್ಕೋ ಇದನ್ನೇ ಮಾಡ್ಬೋದು. ಅದಕ್ಕೋಸ್ಕರ ನೀವು ನಂಬರ್ ಕೊಡಿ. ಅದು ಯಾಕೆಂದರೆ ರಿಸ್ಟ್ರಿಕ್ಟ್ ಯಾರ್ಯಾರಿಗೆ ಆಗುತ್ತೋ ಅದು ಕೆಲವು ಲೆಜಿಟಿಮೇಟು, ಕೆಲವರೆಲ್ಲ ಹೇಳ್ತಾರೆ, ಸರ್ ನೀವು ಹೆಂಗಿದ್ದೀರಾ, ಹೆಂಗೆ ಮಾಡ್ತೀರಾ ಅಂತ. ನಾನು ಹೇಳೋದೇನು ಅಂದರೆ, ನನ್ನಿಂದ ಇನ್ನೊಬ್ಬರಿಗೆ ಸಹಾಯ ಆಗಬೇಕಾದ್ರೆ ಮಾಡ್ತೀನಿ, ಆಗದರೆ ನಾನು ನೋಡೋಣಪ್ಪ ಮುಂದಿನ ಸಲ ಅಂತ ಹೇಳಿದ್ದೀನಿ.
ಓಕೆ.
ಭಾಳ ಜನ
ಯಾವ ನಂಬರ್ ತಮ್ಮ ಬೆಂಗಳೂರು ನಂಬರ್ ಕೊಡಬೇಕಾ, ಯು ಎಸ್ ನಂಬರ್ ಕೊಡಬೇಕಾ?
ಬ್ಯಾಂಗ್ಳೂರ್ ನಂಬರ್ ಕೊಡಿ, ನಮ್ಮ ಸ್ವಾಮಿ ಇರ್ತಾನೆ, ಅವನು ನನಗೆ ಕನೆಕ್ಟ್ ಮಾಡ್ತಾನೆ.
ಹ್ಞೂ,
ನಾನು ಜಾನ್ವರಿ ಹದಿನೈದು ಹೋಗ್ಬಿಟ್ಟು ತಿರ್ಗಾ ಬರ್ತೀನಿ, ಮೇ ಮೇ ಫಿಫ್ಟೀನ್ತ್ ಬರ್ತೀನಿ.
ಮೇ ಬರ್ತೀರಿ, ಒಂದು ನಾಲ್ಕೈದು ತಿಂಗಳು ಬಿಟ್ಟು.
ನಾಲ್ಕು ತಿಂಗ್ ತಿಂಗ್ಳುಟ್ಟು ನನಗಲ್ಲಿ ಭಾಳ ಕೆಲಸ ಇದೆ. ಬಟ್ ಈ ಕೆಲಸ ಕ ಕಂಟಿನ್ಯೂಸ್ ಆಗಿ ಆಗಬೇಕು.
ಹ್ಞೂ,
ನಾ ಏನು ಗೊತ್ತಾ, ನಿಮ್ಮ ಇವಾಗ ನಿಮ್ಮಿಂದ ನನಗೇನು ಸಹಾಯ ಆಗಬೇಕು ಅಂದರೆ, ನೀವು ಸುಮ್ಮನೆ ಇಂಟರ್ವ್ಯೂ ಮಾಡಿಬಿಟ್ಟು ನಾ ಇಂಟರ್ವ್ಯೂ ಮಾಡೋ ಅದೇ ಏನು ಪ್ರಯೋಜನ ಇಲ್ಲ. ನನಗೇನು ಅಂದರೆ ನೆಕ್ಸ್ಟ್ ಟೈಮ್ ಬಂದಾಗ I thousands of people ಬರಬೇಕು, ಲಕ್ಷಾಂತರ ಜನಗಳು ನಿಂತಿರಬೇಕು, ಭಕ್ತಾದಿಗಳು.
ಭಕ್ತಾದಿಗಳು
ನಾನು ಸುಮ್ಮನೆ ಆ ಕಾರ್ನರ್ನ ನೋಡಬೇಕು.
ಸಾಮಾ ಸಾಮಾನ್ಯವಾಗಿ ನಿಂತು ನೋಡ್ಬೇಕು ನೀವು.
ಅಮೇರಿಕ ನೋಡ್ತಾ ಇರ್ವಿ ಏನು ಅಂತ. ನಾನು ಅಮೇರಿಕಾದಲ್ಲಿ ಮಾಡಿದ್ದೀನಿ, ಅಲ್ಲೆಲ್ಲ ಇನ್ಸ್ಟಿಟ್ಯೂಷನ್ಸ್ ಮಾಡಿ ನಾನು ಒಂದೊಂದ್ಸಲಿ ಸಾಯಂಕಾಲ ಹೋಗಿ ನೋಡ್ತೀನಿ.
ಹಾಂ,
ಅಲ್ಲಿ ಎಲ್ಲ ಕಂಪ್ಯೂಟರ್ ಮಾಡ್ತಾ ಇರ್ತಾರೆ ಎಲ್ಲ ಹುಡುಗರು, ನಾನೇ ಅದೆಲ್ಲ ಬಿಲ್ಡ್ ಮಾಡಿರೋದು ಆಯ್ತಲ್ಲ. ಆ ಥರ ನನಗೆ ಇಲ್ಲಿ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು, ಅವರೆಲ್ಲ ಡಿಸ್ಕಷನ್ ಮಾಡ್ತಾ ಇರಬೇಕು, ಇನ್ನೊಂದು ಮಾಡಬೇಕು. ಆ ಥರ ಆಗಿದ್ರೆ ತಿರುಪತಿ ಥರ ನನಗೆ ಇಂಟ್ರೆಸ್ಟು ಅದಾಗುತ್ತೆ ಅಂತ ನನಗೆ ಭಾಳ ನಂಬಿಕೆ ಇದೆ. ಬಟ್ ನೋಡೋಣ.
ಖಂಡಿತ. ಸೊ ತಾವೆಲ್ಲ ಕೇಳ್ತಾ ಇದ್ರಿ, ಒಂದು ಸೆಕೆಂಡ್ ಸರ್, ತಾವೆಲ್ಲ ಕೇಳ್ತಾ ಇದ್ರಿ, ತಾವೆಲ್ಲ ಕೇಳ್ತಿದ್ರಿ ಹೇಗೆ ನಾವು ಎಸ್ ಎಸ್ ಅಯ್ಯಂಗಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ. ಸೊ ಅವ್ರ ನಂಬರ್ ಕೊಡಿ ಅಂತ ಹೇಳಿದರೆ ಹಾಕಿರ್ತೀವಿ. ಬಹುಶಃ ನಂಬರ್ ಬೆಂಗಳೂರು ನಂಬರು. ಸೊ ಅವ್ರು ಯು ಎಸ್ಗೆ ಹೋದಾಗ ಆ ನಂಬರ್ ಅಲ್ಲಿ ಯೂಸ್ ಮಾಡಲ್ಲ, ತೊಗೊಂಡೋಗಿರ್ತಾರೆ.
ಬ್ಯಾಂಗ್ಳೂರ್ನವರು ಮಾಡಲ್ಲ, ಬಟ್ ತೊಗೊಂಡೋಗಿರ್ತೀನಿ ಆ ಕಂಪ್ಯೂಟ್ರು.
So sir may take your call. So ಅದಕ್ಕಿಂತಲೂ ಬಹಳ ಮುಖ್ಯವಾಗಿ ನೀವು ಅದಕ್ಕೆ ಮೇ ಸಂದೇಶ ಕಳಿಸಿ, ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ವಿಷಯ ಏನೇ ಸಂದೇಶ ಕಳಿಸಿ, ಅವರಿದ್ದರೆ ಅದು ಕರೆ ಮಾಡ್ತಾರೆ. ಸೊ ಇಲ್ಲಾರೆ ಇಲ್ಲಂತೂ ಬರ್ಬೋದು, ಗುಡಿ ಇದೆ. ಸೊ ಸೋಲದೇವನಹಳ್ಳಿ ಇಲ್ಲಿ ಟೆಂಪಲ್ ಇದೆ, ಬನ್ನಿ ನೋಡಿ ದರ್ಶನ ತಗೊಳ್ಳಿ.
ಹಾಂ, ಗುಡಿ ಇದೆ. ಹಾಂ, ಆಮೇಲೆ ಈ ರಾಮಾನುಜಾಚಾರ್ಯರು ಇದ್ದಾರಲ್ಲ, ಫಸ್ಟ್ ಇನ್ ಕರ್ನಾಟಕ ಈ ಸ್ಟ್ಯಾಚ್ಯೂ ಎಲ್ಲೂ ಇಲ್ಲ.
ಹಾಂ, ಹೌದಾ? ಹಾಂ,
ಆಮೇಲೆ ಹೈದರಾಬಾದ್ ಬಿಟ್ಬಿಡಿ, ಅದು ಮುನ್ನೂ ಇನ್ನೂರ ಎಪ್ಪತ್ತೆಂಟು ಅಡಿ ದೊಡ್ಡದಿದೆ ಸ್ಟ್ಯಾಚ್ಯೂ.
ಅಲ್ಲಿದೆಯಾ?
ಹಾಂ, ಚೆನ್ನಾಗಿದೆ ಅದು. ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ ಅಂತ ಮಾಡಿದ್ದಾರೆ.
ಓಕೆ.
ಅಲ್ಲಿ ಏನಾಗಿತ್ತು ಒಂದು ಸಂದರ್ಭ, ಒಂದು ಸ್ಟೋರಿ ಹೇಳ್ಬಿಡ್ತೀನಿ ಕೇಳಿ. ನಾನು ನನಗೆ ಅಲ್ಲಿ ಅವರು ಜಗಪತಿ ರಾವ್ ಅಂತ ಒಬ್ರು ಭಾಳ ಲಕ್ಷಾಂತಿ ಕೋಟ್ಯಾಧೀಶ್ವರರು ಕರೆದ್ರು, ನೀವು ನನಗೆ ಸಹಾಯ ಮಾಡಬೇಕು ಅಂದರು. ಏನು ಸಹಾಯ ಅಂದರೆ, ಅವ್ರು ಏನೋ ಒಂದು ಕೆಲಸ ಮಾಡ್ತಾಯಿದ್ರು ಡಿಜಿಟಲ್ ಫೊರೆನ್ಸಿಕ್ಸ್ ಅಂತ, ಅವರು ಗ್ರ್ಯಾಂಡ್ ಅವರ ಇವರು ಸನಿಲ್ಲ, ಬಂದು ಮಾಡ್ತೀನಿ ಅಂದೆ. ನಾವು ನಾಲ್ಕೈದು ಜನ ಹೋದ್ವಿ. ಅವರು ಇದೇ ಥರ ಒಂದು ಸ್ಟ್ಯಾಚ್ಯೂ ತೋರಿಸಿದ್ರು ಹೈದ್ರಾಬಾದ್ನಲ್ಲಿ, ದೊಡ್ಡ ಸ್ಟ್ಯಾಚ್ಯೂ, ದೊಡ್ಡ ಏರಿಯಾ, ಅಂದರೆ ಅದು ಒಂದು ಐವತ್ತು ಎಕರೆ ಲ್ಯಾಂಡು. ಸೊ ನಾವು ಹೋಗ್ತಾ ಇರ್ಬೇಕಾರೆ ಎಲ್ಲ ತೋರಿಸಿದ್ರು. ಕಡೆಯಲ್ಲಿ ಅವ್ರು ಹೇಳಿದ್ರು, ಸಾರ್ ನೀವು ಜ್ಞಾನವಂತಿಗಳು, ಪ್ರತಿಭಾವಂತರು, ಏನು ನಿಮಗೆ ಕೊಡಲಿ ನಾನು ಅಂದರು. ಏನು ಬೇಡ ನನಗೆ, ನಿಮ್ಮ ಆಶೀರ್ವಾದ ಇರಲಿ. ಆದರೆ ಸುಮ್ಮನೆ ಹೇಳಿದ, ನೋಡಿ ಅಲ್ಲಿ ಸ್ಟ್ಯಾಚ್ಯೂ ಕಾಣಿಸುತ್ತಲ್ಲ, ಅದು ನನಗೊಂದು ಕೊಡಿ ಅಂದೆ.
ಆ ಇನ್ನೂರ ಪ್ಲಸ್ ಅಡಿದು.
ಸುಮ್ಮನೆ ಎಪ್ಪತ್ತೆಂಟು ಅಡಿ ಇದು.
ಹಾಂ
ಅದು ಪಂಚಲೋಹದಿಂದ ಮಾಡಿದೆ. ನನಗೆ ಗೊತ್ತು ಅವ್ರು ಕೊಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ ನಾನು.
ಹಾಂ
ನೋಡಿ ಸರ್, ಅವ್ರ ದೇವರು ಎರಡು ವಾರದಲ್ಲಿ ಸ್ಟ್ಯಾಚ್ಯೂಗಳು ಬಂದ್ಬಿಡ್ತು.
ಇದು
ಇದು ನಾಲ್ಕು ವಾರ ಆಯಿತು.
ಓ
ಅದು ಇನ್ನೊಂದು ತೋರಿಸ್ತೀನಿ, ಪಂಚಲೋಹ ಎರಡೂವರೆ ಕೋಟಿ ಆಗತ್ತದು.
ಎರಡೂವರೆ ಕೋಟಿ ರೂಪಾಯಿ ಉಡುಗೊರೆ.
ಎರಡೂವರೆ ಕೋಟಿ ಕಳಿಸ್. ಅದು ಹೆಂಗೆ ಅಂದರೆ ಪ ತೋರಿಸ್ತೀನಿ ಒಳಗಡೆ.
ಬನ್ನಿ ಅಲ್ಲಿ ಹೋಗೋಣ. ಹಾಂ,
ಅದು ಏನು ಅಂದರೆ ಐದು ಒಂದು ಇದರಲ್ಲಿ ಮಾಡಿದ್ದಾರೆ, ಕಾಪರು, ಜಿಂಕು, ಗೋಲ್ಡು, ಆಮೇಲೆ ಇನ್ನೊಂದು ಯಾವುದು ಹಾಂ ಸಿಲ್ವರು. ಅದನ್ನು ನಮಗೆ ಪ್ಲೇನಲ್ಲಿ ಪ್ಲೇನೇ ಒಂದು ಒಂದು ಲಕ್ಷ ಆಗುತ್ತೆ ಅದು ಪ್ಲ್ಯಾಕ್ ಮಾಡೋಕ್ಕೆ.
ಟ್ರಾನ್ಸ್ಪೋರ್ಟು.
ಹ್ಞೂ, ಅದು ಭಾಳ ಭಾರ ಅದು.
ಹ್ಞೂ
ಅದು ನಮಗೆ ಕಳಿಸ್ಬಿಟ್ರು. ಅಲ್ಲಿ ಬಂದರು, ನಾಳೆ ಬೆಳಿಗ್ಗೆ ನಾನು ಬರ್ತಾಯಿದ್ದೀನಿ ಅಂದರು. ಯಾಕೆ ಬರ್ತಾಯಿದ್ದೀರಾ ಸರ್, ನನಗೆ ಅದು ಕಳಿಸಿದ್ರ ಅಂದೆ. ಏನಿಲ್ಲ, ಅವ್ರೇನೂ ಹೇಳಲಿಲ್ಲ. ಇಲ್ಲಿ ಬಂದರು ಇದೇ ಥರ.
ಹ್ಞೂ
ಅದಕ್ಕೆ ಮುಂಚೆ ಒಂದು ಹದಿನೈದಕ್ಕೆ ನಿಮಿಷಕ್ಕೆ ಮುಂಚೆ ಬಂದ್ಬಿಡ್ತು ಅದು. ಏನು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದರು. ಆ ಲ ಆ ವಿಗ್ರಹ ನೀವು ನೋಡಿದ್ರೆ ಆ ಪಂಚಲೋಹದ್ದು ದೇವರೇ ಇದ್ದಾನೆ ಸರ್ ಅಲ್ಲಿ. ಆಮೇಲೆ ನಾನು ಹೇಳಿದೆ, ಅದೇನೋ ಒಳಗಡೆ ಇಡ್ತೀನಿ ನಾನು ಟೆಂಪಲ್ ಒಳಗಡೆ, ನನಗೆ ಒಂದು ಔಟ್ಸೈಡ್ ಕೊಡಿ ಅಂದರು. ಆ ಔಟ್ಸೈಡ್ ಅವ್ರೇನು ಹೇಳಿದ್ರು, ನೋಡೋಣ ಅಂದರು. ಅವರು ನಾಲ್ಕು ಐದು ವಾರದಲ್ಲಿ ಇದನ್ನು ಕಳಿಸ್ಬಿಟ್ರು. ನೋಡಿ ಎಷ್ಟು ಎದ್ದು ಬಂದ ಲಕ್ಷಣ ನೋಡಿ.
ಎದ್ದು ಬಂದ ಹಾಗಿದೆ, ರಾಮಾನುಜಾಚಾರ್ಯರ ಜೀವಂತ ಪ್ರತಿಮೆ ಇದ್ದಾಗಿದೆ.
ಅವ್ರು ಹೇಳಿದ್ರು ಎಲ್ಲ ಒಂಬತ್ತಡಿ, ಇದು ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಸರ್, ಇದೇ ನಂಬರ್ ಒನ್ ಇನ್ ಕರ್ನಾಟಕ.
In Karnataka,
ಓ,
ಆಯ್ತಲ್ಲ, ಬೇರೆ ಕಡೆ ನಂಗೆ ಗೊತ್ತಿಲ್ಲ, ಹೈದ್ರಾಬಾದ್ ಒಂದು ಬಿಡಿ, ಆ ತಮಿಳ್ನಾಡು ಆಲ್ಸೋ ಎಲ್ಲೂ ಇಲ್ಲ.
Tamil Nadu also no. ಇಷ್ಟು ದೊಡ್ಡದು
ಜನಗಳಿಗೆ ಏನು ಅಂದರೆ ನಾನು ಹೇಳಬೇಕು, ಅವ್ರು ಜಗಪತಿ ರಾವ್ ನಾನು ಭಾಳ ನಮಸ್ಕಾರ ಅಂದಿದ್ದಕ್ಕೆ ನನ್ನ ಹೆಸರು ಹಾಕ್ಕೊಡ್ದು, ಏನು ಹಾಕ್ಕೊಡ್ದು,
ಎಲ್ಲೂ ಇದನ್ನ ಉಡುಗೊರೆಯಾಗಿ ಕೊಟ್ಟವರು ಜಗಪತಿ ರಾವ್, ಎಲ್ಲೂ ಬೋರ್ಡೇ ಇಲ್ಲ.
ಯಾರು ಹೇಳ್ಕೊಡ್ದೆ ನಾನು ಹೇಳ್ತಾ ಇದ್ದೆ. ಹಾಂ, ನಾನು ಬೇಡ ಅಂದರು.
ಬೇಡ ಅಂತ ಹೇಳಿ.
ಯಾಕೆಂದರೆ ಅವ್ರು ಅದನ್ನು ಐನೂರು ಕೋಟಿ ಕೊಟ್ಟು ಅಲ್ಲಿ ಮಾಡಿದ್ರು, ಭಾಳ ಚೆನ್ನಾಗಿದೆ ಅದು.
ಹ್ಞೂ ಹ್ಞೂ
ಯಾಕೆ ಹೇಳ್ತೀನಿ ಅಂದರೆ ಜನಗಳಿದ್ದಾರೆ, ಅವ್ರಿಗೆ ಭಕ್ತಿ ಇದೆ. ಆಮೇಲೆ ಈ ರಾಮಾನುಜಾಚಾರ್ಯದು ಮಹತ್ವ ಅನ್ನೋದು ನಿಮ್ಗೆ ಹೇಳ್ತೀನಿ. ಏನೇನು ಮಹತ್ವ ಅಂದರೆ, ನೀವು ನೋಡಿ, ನಾನು ಬಂದಾಗ್ಲಿಂದ ಯಾವಾಗಲೂ ಇಲ್ಲೇ ಕೂತಿರ್ತೀನಿ.
ಹ್ಞೂ
ಯಾಕೆಂದರೆ ನೋಡ್ತಾ ಇರ್ತೀನಿ ನಮಗೂ ಅವ್ರಿಗೂ ಏನು ಡಿಫ್ರೆನ್ಸು ಅಂತ. ಅವ್ರದ್ದು ಸ್ಟೋರೀಸ್ ಎಲ್ಲ ಇವರು ಹೇಳ್ತಾ ಇದ್ರು ಸಾರಂಗಪಾಣಿ, ಒಂದೊಂದು ಆಕರ್ಷವಾಗಿದೆ ಸರ್, ಒಂದೊಂದು ಮ್ಯಾಗ್ನೆಟಿಸಮ್ ಅಂತಾರಲ್ಲ ಹಾಗೆ ಜನಗಳನ್ನ ಫಾಲೋ. ಇವರು ಇದು ಮಾಡಿದ್ದು ಸಾವಿರದ ವರ್ಷದ ಹಿಂದೆ, ಸಾವಿರ ವರ್ಷ. ನಾವು ಇವಾಗ ಅಮೇರಿಕಾದಲ್ಲಿ ಕಪ್ಪು ಬಿಳುಪು ಅದು ಇದು ಅಂತೆಲ್ಲ ಮಾಡ್ತೀವಲ್ಲ, ಏನಿಲ್ಲ.
ಹಾಂ, ಜನಾಂಗೀಯ ವಿಂಗಡಣೆ.
ಅವ್ರು ಹೇಳ್ಬಿಟ್ರು ಎಲ್ಲರೂ ಸಮನ. ಸ್ಟ್ಯಾಚ್ಯೂ ಅವ್ರು ಬರ್ದಿದೆ ನೋಡಿ, ಈಕ್ವಾಲಿಟಿ, ನೋ, ಯಾರಿಗೂ ಡಿಫ್ರೆನ್ಸ್ ಇಲ್ಲ, ಎಲ್ಲರೂ ಒಂದೇ. ಅದು ಪ್ರಪಂಚದಲ್ಲೇ ಇಲ್ಲ.
ಸೊ ಸಾವಿರ ವರ್ಷಗಳ ಹಿಂದೆಯೇ ಸರ್ವರು ಸಮಾನರು ಅಂತ ಸಾರಿದವರು ಇವರು.
ಸಾವು ಹೌದು ಸರ್, ನಾನು ಹೌದು ಹೌದು,
ಸಾವಿರ ವರ್ಷದಿಂದ
ನೋ ಡಿಸ್ಕ್ರಿಮಿನೇಷನ್.
ಇದು ಯಾ ನೋ ಯಾವುದು ಇಲ್ಲ ಸರ್ ಅದು, ನೋ ನೋ.
ನಾನು ಈ ಜಾತಿ, ನೀನು ಆ ಜಾತಿ, ನಾನು ನಾನು ಗ್ರೇಟು, ನೀನು ಕೀಳು.
ಅದಕ್ಕೆ ನಾನು ಏನು ಗೊತ್ತಾ ಹೇಳೋದು, ಇವ್ರಿಗಿರೋ ಬುದ್ಧಿ ಸಾವಿರದ ವರ್ಷದ ಹಿಂದೆ. ನಾವು ಇವಾಗ ಅಮೇರಿಕಾದಲ್ಲಿ ನಾನು ಇದ್ದೀನಿ ಐವತ್ನಾಲ್ಕು ವರ್ಷ, ಅಲ್ಲಿ ಈವನ್ ಟುಡೇ ಬ್ಲ್ಯಾಕು ವೈಟು ಅಂದರೆ ಇವಾಗ ಕಡಿಮೆ ಆಗಿದೆ. ನನ್ನ ಮೇಲೆ ಒಂದು ಬುಕ್ಕೇ ಬರೆದಿದ್ದಾರೆ, ಸರ್ಕ್ಯೂಟ್ ರೈಡರ್ ಅಂತ, ಅದು ಬರುತ್ತೆ ಇನ್ನೇನು. ಅಲ್ಲಿ ಏನು ಅಂದರೆ ನಾನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಹೋದರೆ ಭಾಳ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ನಾನು ವೈಟ್ ಕಲರ್ ಇಲ್ಲ, ಬ್ರೌನ್ ಕಲರು, ಅದೆಲ್ಲ ನೋಡ್ತಾ ಇದ್ದಾರೆ ಜನಗಳು.
ಹ್ಞೂ ಅವಾಗ ಜಾಸ್ತಿ ಇತ್ತದು.
ಅವಾಗಿತ್ತು ಸದರನ್ ಮಿಸ್ಸಿಪ್ಪಿನಲ್ಲಿ ಬೇರೆ ಬ ನಾ ಇದ್ದಿದ್ದು. ಅಂದರೆ ಕೆಟ್ಟ ಭಾವನೆನಲ್ಲಿ ಹೇಳ್ತಾ ಇಲ್ಲ, ನಾನು ಹೇಳೋದಿಷ್ಟೇ ನಿಮ್ಗೆ ಅರ್ಥ ಆಗಬೇಕು ಎಲ್ಲರಿಗೂ.
ಹ್ಞೂ
ಇವರು ನೋಡಿ ಒಂದು ಸಾವಿರದ ವರ್ಷದ ಹಿಂದೆ ಥಿಂಕ್ ಮಾಡಿದ್ರು, ಎಲ್ಲರೂ ಸಮಾನರು, ನಮಗೂ ಇಲ್ಲ ನಿಮಗೂ ಇಲ್ಲ ಅಂತ.
ಎಲ್ಲರೂ ಸಮಾನರು.
ಅದು ಇಲ್ಲವೇ ಇಲ್ಲ ಸರ್. ಅದು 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 ಅವರು All are equal.
So we all are equal.
ಆಮೇಲೆ ನೋಡಿ, ಅಮೇರಿಕಾದಲ್ಲಿ ಡಿಸ್ಕ್ರಿಮಿನೇಷನ್ ಭಾಳ ಇತ್ತು, ಇವಾಗಲೂ ಸ್ವಲ್ಪ ಸ್ವಲ್ಪ ಇದೆ.
ಹ್ಞೂ
ವಿಮೆನ್ ಅಂದರೆ ಹೆಂಗಸರು ಅಂದರೆ ಹೆಚ್ಚು ಕೊಡ್ತಾ ಇರಲಿಲ್ಲ, ಎಲ್ಲ ಚೇಂಜ್ ಆಗ್ತಾ ಇದೆ, ಬಟ್ ಇವಾಗಲೂ ಇದೆ. ಬಟ್ ಈ ಮಹಾತ್ಮರು ಒಂದು ಸಾವಿರದ ವರ್ಷದಿಂದ ಥಿಂಕ್ ಮಾಡಿದ್ದಾರೆ ಅಂದರೆ ನಾವು ಇನ್ನೇನು ಕೊಡೋದು ಸರ್ ಇವರಿಗೆ? ಇವ್ರಿಗೆ ನಾವು ಏನು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ನನಗೇನು ಅಂದರೆ ಇದನ್ನು ನೀವು ನಿಮ್ಮ ತೋರಿಸ್ಬೇಕಾದ್ರೆ ಇದರಲ್ಲಿ ಇವ್ರದ್ದು ಮಹಾತ್ಮೆ ರಾಮಾನುಜಾಚಾರ್ಯರು ನಮ್ಮದು ಫೇಮಸ್ಸು. ಈ ಟೆಂಪಲ್ ಯಾವುದೂ ಇಲ್ಲ ಈ ಥರ, ಇನ್ ನಾನು ನೋಡಿರೋ ಇಂಡಿಯಾದಲ್ಲೂ ಇಲ್ಲ, ಮೇಲ್ಕೋಟೆನೂ ಇಲ್ಲ ಈ ಥರ.
ಮೇಲ್ಕೋಟೆಲೇ ಇಲ್ಲ.
ನೋಡಿ ನಾ ಓ ಮೇಲ್ಕೋಟೆನಲ್ಲಿ ನೀವು ಬೇಕಾದ್ರೆ ಹೋಗಿ ನಾ ಹೇಳಿ ಈ ಥರ ಒಂದು ಸ್ಟ್ಯಾಚ್ಯೂ ಇದೊಂದು ನೋಡಿ, ಆ ಪಂಚಲೋಹದ ಇದೆಯಾ ನೋಡಿ, ಆಮೇಲೆ ಬಂದು ನಂಗೆ ಹೇಳಿ.
ಹನ್ನೆರಡು ವರ್ಷ ಅವರು ಅಲ್ಲಿ ಪ ಇದ್ದು ಹೋಗಿದ್ದಾರೆ.
ಯಾಕೆಂದರೆ ಮೇಲ್ಕೋಟೆ ಅಂತ ಆಸ್ಪೀಷಿಯಸ್ ಪ್ಲೇಸು, ಪವಿತ್ರ ಜಾಗ, ಎಲ್ಲರೂ ಬರ್ತಾರೆ, ಮಾಡಿಲ್ಲ.
ಪವಿತ್ರ ಜಾಗ,
ಆಮೇಲೆ ಅಲ್ಲೆಲ್ಲ ಹಂಡ್ರೆಡ್ ಆ್ಯಂಡ್ ಏಯ್ಟ್ ಕೋ ಇದಿದೆ, ಅದು ಅಂದರೆ ಕಲ್ಯಾಣಿ, ಕಲ್ಯಾಣಿ ಅಂದರೆ ಪುಷ್ಕರಣಿ, ಅದು ಯಾವುದೂ ಇಲ್ಲ, ಅದೇನು ಕ್ಲೀನ್ ಆಗಿಲ್ಲ.
ಪುಷ್ಕರಣಿಗಳು.
ಅದು ನಾನು ಕೇಳ್ತಾ ಇದ್ದೆ ಅವ್ರನ್ನ, ನಾನು ಬೇರೆ ಕಡೆ ಎಲ್ಲ ಮಾಡಿಸಿದ್ದೀನಿ. ಬಟ್ ನಾನು ಏನು ಹೇಳೋದು ಅಂದರೆ ಅಂಥ ಪವಿತ್ರ ಜಾಗನ ನಾವು ಇನ್ನೂ ದೊಡ್ಡದಾಗಿ ತೊಗೊಂಡೋಗ್ಬೋದು ಸರ್, ಇಂಟರ್ನ್ಯಾಷನಲ್ಗಿಂತ ಸೂಪರ್ ಲೆವೆಲ್ ಇಂಟರ್ನೆ.
ಹೌದು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡ್ಬೋದಿತ್ತು.
ಯಾಕೆಂದರೆ ನಾವು ಅಲ್ಲಿ ರಾಮ್ ಹೌದು ಅಲ್ಲಿ ಅಲ್ಲಿ ರಾಮಾನುಜ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತಿದೆ, ನಾಲ್ಕೇ ಸ್ಕಾಲರು.
ಅದೊಂದು ದೊಡ್ಡ ವಿಶ್ವವಿದ್ಯಾನಿಲಯ ಥರ ಆಗಿ ಎಲ್ಲರೂ ಅಲ್ಲಿ ಚರ್ಚೆ, ಸಭೆಗಳು, ಭೇಟಿ,
ನಾನು ಹೇಳಿದೆ, ಸರ್ ಯಾರಿಗೆ ಮಾತಾಡ್ಬೇಕು ಹೇಳಿ ಅಂದೆ. ಅವರು ಏನೋ ಪಾಲಿಟಿಕ್ಸು ಅಂದರೆ ಏನು ನಾನು ನೋಡ್ತೀನಿ, ನನ್ನ ಅಭಿಪ್ರಾಯ ಅಂದರೆ ಜನಗಳಿಗೆ ಒಂದು ಇದಿರಬೇಕು, ಏನು ಅಂದರೆ ಕಮಿಟ್ಮೆಂಟ್. ಕಮಿಟ್ಮೆಂಟ್ ಅಂದರೆ ನಾ ಮಾಡ್ತೀನಿ ಇರಬೇಕು.
ಒಂದು ಬದ್ಧತೆ ಇರಬೇಕು. ನಾನು ಮಾಡೇ ಮಾಡ್ತೀನಿ.
ಅದು ಅದಾದರೆ ಅದು ನೋಡಿ ಇವಾಗ ಇದು ಯಾಕೆ ಇಲ್ಲಿ ನೋಡ್ತಾ ಇದ್ದೀನಿ ಅಂದರೆ ಇದೆಲ್ಲ ಗೇಟ್ ಗೇಟ್ ಬಾಗಿಲು ಎಲ್ಲರಿಗೂ ನೋಡಬೇಕು. ಏನೂ ಇಲ್ಲ, ನಿಮಗೆ ಟೈಮ್ ಇಲ್ದಾರು ನೀವು ಬಂದು ಒಂದು ಎರಡು ನಿಮಿಷ ರಾಮಾನುಜ ನೀನು ನನಗೆ ಏನೂ ಇಲ್ಲ, ಈ ಥರ ಕಷ್ಟಗಳಿದೆ, ಎಷ್ಟೋ ಮಂದಿ ಕಷ್ಟಗಳು ಹೇಳ್ತಾ ಇದ್ರಲ್ಲ ನನಗೆ, ಇವ್ರಿಗೆ ಹೇಳಿದ್ರೆ ಇವರು ದೇವರು ದೇವರು ಭಾಳ ರೂಪದಲ್ಲಿ ಬಂದಿದ್ದಾರೆ.
ಹ್ಞೂ ಎಸ್ ಎಸ್ ಅಯ್ಯಂಗಾರ್ ರೂಪದಲ್ಲೂ ಬಂದಿದ್ದಾರೆ,
ಎಲ್ಲ ರೂಪದಲ್ಲೂ ಬಂದಿದ್ದಾರೆ. ಸೊ ಯಾಕೆ ಹೇಳ್ತೀನಿ ಅಂದರೆ, ಅವರು ನಮ್ಮ ವೆಂಕಟ ಇವರ ವೆಂಕಟಾಚಲಪತಿ ರಾವ್ ಜಗಪತಿ ರಾವ್ ಕೊಟ್ಟರು ಎಂತ ಅವರಿಗೆ ನಾನು ಅವರ ಸನ್ನಿಲ್ಲ ಅವರಿಗೆಲ್ಲ ಸಹಾಯ ಮಾಡಿದ್ದೀನಿ. ಭಾಳ ಒಳ್ಳೆಯವರು ಆಯ್ತಲ್ಲ. ನಾನಿದು ಇನ್ನೂ ಇದು ಬಂದು ಇದನ್ನು ನೋಡಿಲ್ಲ, ಅದು ಪಂಚಲೋಹದ ನೋಡಿದ್ರು ಅದೆಲ್ಲ ತೋರಿಸ್ತೀನಿ. ಸೊ ಇದೆಲ್ಲ ನಿಮಗೆ ಒಂದು ಹಿಸ್ಟ್ರಿ ತೋರಿಸ್ತೀನಿ. ಯಾಕೆ ಅಂದರೆ ಇದು ಕರ್ನಾಟಕದಲ್ಲೂ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ ಇದರಲ್ಲಿ ಭಾರತದಲ್ಲಿ ಇಲ್ಲ, ಮೇಲ್ಕೋಟೆನಲ್ಲಿ ಇರ್ಬೋದು.
ಭಾರತದಲ್ಲೇ ಇಲ್ಲ,
ಅಂದರೆ ಈ ಥರ ಪ್ರಾಮುಖ್ಯತೆಯಾಗಿ ಹೈದರಾಬಾದ್ ಒಂದು ಬಿಟ್ಬಿಟ್ರೆ ಇನ್ನೆಲ್ಲೂ ಇಲ್ಲ ಆಯ್ತಲ್ಲ. ಅದಕ್ಕೋಸ್ಕರ ನನಗೇನು ಅಂದರೆ ಎಲ್ಲ ಜನಗಳು ಬರಬೇಕು.
ಆಗಲಿ, ರಾಮಾನುಜಾಚಾರ್ಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಂಡು ಬನ್ನಿ ಅವ್ರ ತೋಟ ನೋಡೋಣ. ನಿಮ್ಮ ಫಾರ್ಮ್ ನೋಡ್ಕೊಂಡ್ಬಂದು ಬನ್ನಿ, ಚೆನ್ನಾಗಿರುತ್ತೆ, ಹೌದಾ?
ಭಾಳ ಚೆನ್ನಾಗಿದೆ. ಬನ್ನಿ ಬನ್ನಿ, ನಾನು ಚಪ್ಪಲಿ ಹಾಕೊಂಡ್
ಹಾಕೊಂಬಂದ್ಬಿಡಿ ಹಾಕೊಂಬಂದ್ಬಿಡಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube Channel ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.